Hi guys, welcome to my channel. ಇವತ್ತು ನಾವು ಎಲ್ಲ ಅದು ಬೆಳಗ್ಗೆ ಬೆಳಗ್ಗೆ ಎದ್ದು ಕೋತಿ ಥರ ಕುಣಿತಾ ಇದೆಯಾ? ಆ ಕಾಫಿ ಕುಡಿಯೋ, ಆಮೇಲೆ ಅದು ಹಾರಿ ಹೋಗುತ್ತೆ. ಅಪ್ಪ ಪ್ಲೀಸ್ ಡಿಸ್ಟರ್ಬ್ ಮಾಡಬೇಡಿ, ಇದು ಲೈವ್, ನನ್ನ ಫಾಲೋವರ್ಸ್ ಕಾಯ್ತಾ ಇದ್ದಾರೆ. ಹೋ, ಇವನೊಬ್ಬ ದೊಡ್ಡ ಮಹಾತ್ಮ ಗಾಂಧಿ, ಇವನ ಹಿಂದೆ ಜನ ಬರೋಕೆ ಎಷ್ಟೋ ಜನ ಇದ್ದಾರಪ್ಪ. ನಿನ್ನ ಫಾಲೋವರ್ಸ್ ಇನ್ನೂರು ಜನ ಅಪ್ಪ, ಇನ್ನೂರು. ತೂ ನಿನ್ನ ಜನ್ಮಕ್ಕೆ ಇನ್ನೂರು ಜನನ ಲೇ. ಆ ಪಕ್ಕದ ಬೀದಿ ಸಾಲದ ರಾಮಣ್ಣನ ಹತ್ರ ಇನ್ನೂರು ರೂಪಾಯಿ ಸಾಲ ಮಾಡು, ಆವಾಗ ನೋಡು ಇಡೀ ಊರವರೇ ನಿನ್ನ ಫಾಲೋ ಮಾಡ್ತಾರೆ. ಅಪ್ಪ, ನಿಮಗೆ ಇದರ ಬೆಲೆ ಗೊತ್ತಿಲ್ಲ, ಇದು ಡಿಜಿಟಲ್ ಮಾರ್ಕೆಟಿಂಗ್, ಇದು ಇನ್ಫ್ಲೂಯೆನ್ಸರ್ ಆಗ್ತೀನಿ ಅಪ್ಪ. ಏನಪ್ಪ ಇನ್ಫ್ಲೂಯೆನ್ಸಾ? ಅಯ್ಯೋ ದೇವ್ರೇ, ನಿನಗೆ ಜ್ವರ ಬೇರೆ ಬಂದಿದ್ಯಾ? ಹೋಗಿ ಸುಮ್ಮನೆ ಡಿಗ್ರಿ ಮುಗಿಸಿ ಯಾವುದಾದ್ರು ಬ್ಯಾಂಕ್ ಕೆಲಸಕ್ಕೆ ಸೇರೋ ಅಂದರೆ ಬೆಳಗ್ಗೆಯಿಂದ ಮೊಬೈಲ್ ಮುಂದೆ ಬಾಯಿ ಬಡ್ಕೋತಿದೆಯಲ್ಲೋ. ಈಗ ಬ್ಯಾಂಕ್ ಕೆಲಸ ಟ್ರೆಂಡ್ ಇಲ್ಲ, ವೈರಲ್ ಆಗೋದು ಟ್ರೆಂಡ್. ನಿಮಗೆ ಗೊತ್ತಾ, ಒಂದು ರೀಲ್ ಹಿಟ್ಟಾದರೆ ಲೈಫ್ ಸೆಟಲ್. ಹೌದು ಹೌದು, ನಿನ್ನ ಲೈಫ್ ಸೆಟಲ್ ಆಗುತ್ತೆ ಇಲ್ವೋ ಗೊತ್ತಿಲ್ಲ, ಆದರೆ ಕರೆಂಟ್ ಬಿಲ್ ಕಟ್ತಾ ಕಟ್ತಾ ನನ್ನ ಲೈಫ್ ಮಾತ್ರ ಕತ್ತಲಲ್ಲಿ ಸೆಟಲ್ ಆಗೋದು ಗ್ಯಾರಂಟಿ. ಮೊದಲು ಆ ರಿಂಗ್ ಲೈಟ್ ಆಫ್ ಮಾಡು. ಅಪ್ಪ, ಒಂದು ಐದು ಸಾವಿರ ರೂಪಾಯಿ ಕೊಡ್ತೀರಾ? ಐದು ಸಾವಿರನಾ? ಯಾಕೆ? ಯಾವುದಾದ್ರೂ ಇಂಟರ್ವ್ಯೂ ಇದೆಯಾ? ಅಪ್ಲಿಕೇಶನ್ ಹಾಕಬೇಕಾ? ಇಲ್ಲ ಅಪ್ಪ, ಅದು ಹೊಸ ಮೈಕ್ ತಗೋಬೇಕು, ಆಡಿಯೋ ಕ್ಲಿಯರಾಗಿ ಬರ್ತಾ ಇಲ್ಲ. ಲೋ, ನಾನು ದಿನ ಬೆಳಗ್ಗೆ ನಿನ್ನ ಎಬ್ಬಿಸೋಕೆ ಬೈತೀನಲ್ಲ, ಅದು ಇಡೀ ಏರಿಯಾಗೆ ಕ್ಲಿಯರಾಗಿ ಕೇಳಿಸುತ್ತೆ. ಅದಕ್ಕೆ ಯಾವತ್ತಾದರೂ ನಾನು ಮೈಕ್ ಬಳಸಿದ್ದೀನಾ? ದೇವರು ಕೊಟ್ಟಿರೋ ಗಂಟಲು ಇರುವಾಗ ಮೈಕ್ ಯಾಕೋ? ಅದು ಹಾಗಲ್ಲ, ಇದು ಪ್ರೊಫೆಷ್ನಲ್ ಆಗಿರಬೇಕು. ನೋಡು ಸುರೇಶ, ಈ ರೀಲ್ಸ್ ಗೀಲ್ಸ್ ಎಲ್ಲ ಹೊಟ್ಟೆ ತುಂಬಿಸಲ್ಲ. ನಿನ್ನೆ ಆ ಪಕ್ಕದ ಮನೆ ರಮೇಶ್ನ ನೋಡು, ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಸಿಕ್ಕಿದೆಯಂತೆ, ಕೈ ತುಂಬ ಸಂಬಳ. ನೀನು ನೋಡಿದರೆ ಕೈ ತುಂಬ ಫೋನ್ ಇಟ್ಕೊಂಡು ಓಡಾಡ್ಕೊಂಡು ಅಲಿತಾ ಇದ್ದ. ಅವನ ಕೆಲಸ ಬರೀ ಒಂಬತ್ತರಿಂದ ಐದು, ನಂದು ಹಾಗಲ್ಲ, ನಾನು ನನ್ನ ಸ್ವಂತ ಬಾಸ್. ಹೌದು ಕಣಪ್ಪ, ನೀನು ಬಾಸು, ನಾನು ನಿನಗೆ ಊಟ ಹಾಕೋ ಲಾಸು. ಗಾಯ್ಸ್, ನೋಡಿದ್ರ ನಮ್ಮ ತಂದೆ ನಮ್ಮ ಟ್ಯಾಲೆಂಟ್ನ ಹೇಗೆ ಸರ್ಪ್ರೈಸ್ ಮಾಡ್ತಾರೆ ಅಂತ? ಹೇಯ್, ನನ್ನ ಬಗ್ಗೆನೇ ವಿಡಿಯೋ ಮಾಡ್ತಾ ಇದೀಯಾ? ತಗೊಳ್ಳು ನಿನ್ನ ಹ್ಯಾಶ್ಟ್ಯಾಗ್. ಅಪ್ಪ ಅಪ್ಪ, ಗುಡ್ ನ್ಯೂಸ್. ಎಲ್ಲ ಅದು ಕೆಲಸ ಸಿಕ್ತಾ? ಅಲ್ಲ ಅಪ್ಪ, ಬೆಳಿಗ್ಗೆ ನೀವು ಚಪ್ಪಲಿ ಎತ್ತಿಕೊಂಡು ಓಡಿಸಿದ್ರಲ್ಲ, ಆ ವಿಡಿಯೋ ವೈರಲ್ ಆಗಿದೆ, ಒಂದು ಮಿಲಿಯನ್ ವ್ಯೂಸ್. ಎಲ್ಲರೂ ನಿಮ್ಮ ಆ್ಯಕ್ಟಿಂಗ್ ಸೂಪರ್ ಅಂತಿದ್ದಾರೆ, ನ್ಯಾಚುರಲ್ ಆ್ಯಕ್ಟಿಂಗ್ ಅಂತೆ ಅಪ್ಪ. ಹೌದಾ? ಅಂದರೆ ಅದರಿಂದ ದುಡ್ಡು ಬರುತ್ತಾ? ಹ್ಞೂ ಅಪ್ಪ, ಚಾನಲ್ ಮ್ಯಾನಿಟೈಸ್ ಆಗುತ್ತೆ. ಇನ್ನೂ ಜೋರಾಗಿ ಹೊಡೆದ್ರೆ ಇನ್ನೂ ಜಾಸ್ತಿ ವ್ಯೂಸ್ ಬರ್ತಿತ್ತು.